ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ನೋಡಿದಂತೆ ವೇದವ್ಯಾಸ ದೇವರು ತಾವು ಅವತಾರವನ್ನು ಮಾಡಿ ತಮ್ಮ ಅವತಾರದ ಪ್ರಧಾನವಾದಂತಹ ಕಾರ್ಯ ಬ್ರಹ್ಮಸೂತ್ರಗಳು, ಬ್ರಹ್ಮತರ್ಕ ಅಂತ ಒಂದು ಗ್ರಂಥ. ಅದು ವಾಸ್ತವಿಕವಾಗಿ ಇವತ್ತು ನಮಗೆ ಉಪಲಬ್ಧ ಇಲ್ಲ. ಸಾಕ್ಷಾತ್ ಪರಮಾತ್ಮನೇ ರಚನೆ ಮಾಡಿದಂತ ತರ್ಕ ಗ್ರಂಥ. ಇವತ್ತು ಒಂದು ಪ್ರಸಿದ್ಧ ಮಾತಿದೆ, ಕಾಣಾದಂ ಪಾಣಿನೀಯಂ ಚ ಸರ್ವಶಾಸ್ತ್ರೋಪಕಾರಕಂ ಅಂತ. ಅನೇಕ ಶಾಸ್ತ್ರಗಳಿದ್ದಾವೆ, ಮೀಮಾಂಸಾ ಶಾಸ್ತ್ರ, ವೇದಾಂತ, ತರ್ಕ, ವ್ಯಾಕರಣ ಅಂತೆಲ್ಲ ಶಾಸ್ತ್ರಗಳಿದ್ದಾವೆ. ಅದರಲ್ಲಿ ಕಾಣಾದ ಅಂತ ಅಂದ್ರೆ ತರ್ಕಶಾಸ್ತ್ರ ಅಂತ, ಕಣಾದ ಮುನಿ ಅಂತ ಒಬ್ಬ ಋಷಿಗಳು, ಕಣಾದರು ಅಂತ, ಅವರು ರಚನೆ ಮಾಡಿರುವಂತಹ ತರ್ಕ ಗ್ರಂಥ ಅದು ಇವತ್ತು ಅತ್ಯಂತ ಪ್ರಾಚೀನವಾದದ್ದು. ಮತ್ತು ಪಾಣಿನೀಯ ಅಂದ್ರೆ ಪಾಣಿನಿ ಋಷಿಗಳು ರಚನೆ ಮಾಡಿದಂತಹ ವ್ಯಾಕರಣ, ಗ್ರಾಮರ್, ಇವೆರಡೂ ಕೂಡ ಎಲ್ಲಾ ಶಾಸ್ತ್ರಗಳಿಗೂ ಬೇಕೇ ಬೇಕು ಅಂತ. ಈಗ ಎಲ್ಲರೂ ಬ್ರಹ್ಮಸೂತ್ರಗಳನ್ನು ಓದೋದಿಲ್ಲ, ಅನೇಕರು ವೇದಗಳನ್ನ ಮತ್ತು ವೇದಾಂತಗಳನ್ನ ನಿರಾಕರಣೆ ಮಾಡುವಂತಹ ದಾರ್ಶನಿಕರು ಇದ್ದಾರೆ. ಅವರೆಲ್ಲ ವೇದಾಂತವನ್ನಾಗಲಿ ಬ್ರಹ್ಮಸೂತ್ರಗಳನ್ನ ಅಧ್ಯಯನ ಮಾಡೋದಿಲ್ಲ. ಆದರೆ ಎಲ್ಲ ದಾರ್ಶನಿಕರು, ಅರ್ಥಾತ್ ವೇದವನ್ನು ಒಪ್ಪುವಂತಹ ದಾರ್ಶನಿಕರಾಗಲಿ, ವೇದವನ್ನು ಒಪ್ಪದೇ ಇರುವಂತವರಾಗಲಿ, ಪರಮಾತ್ಮನಲ್ಲಿ ಅಲ್ಪ ಗುಣಗಳು ಇದ್ದಾವಂತ ಹೇಳೋರಾಗಲಿ, ಅಥವಾ ಪರಮಾತ್ಮನನ್ನ ಸಮಸ್ತ ಗುಣ ಪರಿಪೂರ್ಣ ಅಂತ ಹೇಳುವವರಾಗಲಿ, ಹೀಗೆ ಯಾರ್ಯಾರೆಲ್ಲ ದಾರ್ಶನಿಕರಿದ್ದಾರೆ ಅವರಲ್ಲಿ ಏನೇ ಭಿನ್ನಾಭಿಪ್ರಾಯಗಳಿರಲಿ ಅವರೆಲ್ಲರೂ ಕೂಡ ಅಂಗೀಕಾರ ಮಾಡೋದು ಎರಡು ಶಾಸ್ತ್ರಗಳನ್ನ, ಒಂದು ತರ್ಕಶಾಸ್ತ್ರ, ಇನ್ನೊಂದು ವ್ಯಾಕರಣ ಶಾಸ್ತ್ರ. ಯಾಕಂದ್ರೆ ವ್ಯಾಕರಣ ಅಂತೂ ಪ್ರತಿಯೊಂದಕ್ಕೂ ಬೇಕೇ ಬೇಕು, ಭಾಷಾ ಶುದ್ಧಿಯೇ ಪ್ರಧಾನ ಎಲ್ಲ ಶಾಸ್ತ್ರಗಳಿಗೂ, ವ್ಯಾಕರಣ ಬೇಕು. ಅದೇ ರೀತಿಯಾಗಿ ಕಾಣಾದ ತರ್ಕಶಾಸ್ತ್ರವು ಕೂಡ ಬೇಕೇ ಬೇಕು, ಯಾಕೆ ಲಾಜಿಕ್ ಮೂಲಕ ಕೆಲವೊಂದನ್ನ ಸಿದ್ಧಪಡಿಸಬೇಕಾಗಿರುತ್ತೆ. ಹೀಗೆ ಕಾಣಾದ ಶಾಸ್ತ್ರ, ತರ್ಕಶಾಸ್ತ್ರ ಮತ್ತು ವ್ಯಾಕರಣ ಶಾಸ್ತ್ರ ಎಲ್ಲ ಶಾಸ್ತ್ರಗಳಿಗೂ ಉಪಕಾರಕ ಅಂತ. ಇವತ್ತು ಆ ತರ್ಕಶಾಸ್ತ್ರವನ್ನು ಅಧ್ಯಯನ ಮಾಡದೇನೆ ಇವತ್ತು ಏನು ನಮ್ಮ ಮಾಧ್ವ ಸಿದ್ಧಾಂತದಲ್ಲಿ ಮೇರು ಗ್ರಂಥಗಳಂತಿದ್ದಾವೆ, ನ್ಯಾಯಸುಧ ಆಗಿರ್ಬೋದು, ತತ್ವ ನಿರ್ಣಯ ಅಥವಾ ಪ್ರಾರಂಭದ ಗ್ರಂಥವಾದಂತಹ ಪ್ರಮಾಣ ಪದ್ಧತಿ ಮುಂತಾದಂಥ ಯಾವ ಗ್ರಂಥಗಳನ್ನು ಕೂಡ ನಾವು ಆ ತರ್ಕಶಾಸ್ತ್ರದ ಸಹಾಯ ಇಲ್ಲದೆ ಮತ್ತು ವ್ಯಾಕರಣಶಾಸ್ತ್ರ ಸಹಾಯ ಇಲ್ಲದೆ ಅಧ್ಯಯನ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಒಂದು ವೇಳೆ ವ್ಯಾಕರಣ ಬರದೇ ಹೋದ್ರೂ ಪರವಾಗಿಲ್ಲ, ಸ್ವಲ್ಪ ಅಲ್ಪ ಸ್ವಲ್ಪ ಆ ತರ್ಕಶಾಸ್ತ್ರದಲ್ಲಿ ನಮಗೆ ಒಂದೊಳ್ಳೆ ಸಿದ್ಧಿ ಇಲ್ಲದೆ ಹೋದ್ರೆ ಯಾವ ಉದ್ಗ್ರಂಥಗಳು ಅರ್ಥ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ತರ್ಕಶಾಸ್ತ್ರ ಎಲ್ಲದಕ್ಕೂ ಅನುಕೂಲಕರವಾದಂತಹ ಶಾಸ್ತ್ರ. ಆ ತರ್ಕಶಾಸ್ತ್ರಗಳಿಗೆಲ್ಲ ಮೂಲಭೂತವಾದದ್ದು ಯಾವುದು ಅಂದ್ರೆ ವೇದವ್ಯಾಸ ದೇವರು ರಚನೆ ಮಾಡಿದಂತ ಬ್ರಹ್ಮತರ್ಕ ಅನ್ನುವಂಥ ಗ್ರಂಥ. ನಮ್ಮ ದುರದೃಷ್ಟಕ್ಕೆ ಅದು ಇವತ್ತು ನಮಗೆ ಉಪಲಬ್ಧ ಇಲ್ಲ.
ಹೀಗೆ ಎಲ್ಲ ಶಾಸ್ತ್ರ ಗ್ರಂಥಗಳನ್ನು ಕೂಡ ರಚನೆ ಮಾಡಿ, ಬ್ರಹ್ಮಸೂತ್ರಗಳನ್ನೆಲ್ಲ ರಚನೆ ಮಾಡಿ, ಮಹಾಭಾರತ ಭಾಗವತಾದಿಗಳನ್ನು ರಚನೆ ಮಾಡಿ, ಅದನ್ನ ಎಲ್ಲರಿಗೂ ಉಪದೇಶ ಮಾಡಿ ಅವರ ಏನು ಕಲಿಯನ್ನ, ಅವರಲ್ಲಿದ್ದಂಥ ಕಲಿಯನ್ನ ದೂರ ಮಾಡಿದರು ಎಂಬುದಾಗಿ ಇಷ್ಟು ವಿಚಾರವನ್ನು ನಾವು ನಿನ್ನೆ ಕೇಳಿದ್ವಿ. ಇಂದಿನಿಂದ 63ನೇ ಶ್ಲೋಕ ಪ್ರಾರಂಭ. ಯೇ ಯೇ ಚ ಸಂತಃ ತಮಸಾನುವಿಷ್ಟಾಃ ತಾನ್ ತಾನ್ ಸುವಾಕ್ಯೈಃ ತಮಸೋ ವಿಮುಂಚನ್ ಚಚಾರ ಲೋಕಾನ್ ಸಪಥಿ ಪ್ರಯಾಂತಂ ಕೀಟಂ ವ್ಯಪಶ್ಯತ್ ತಮುವಾಚ ಕೃಷ್ಣಃ. ಪದಚ್ಛೇದ. ಯೇ ಯೇ ಚ ಸಂತಃ ತಮಸಾನುವಿಷ್ಟಾಃ ತಾನ್ ತಾನ್ ಸುವಾಕ್ಯೈಃ ತಮಸಃ ವಿಮುಂಚನ್ ಚಚಾರ ಲೋಕಾನ್ ಸಹ ಪಥಿ ಪ್ರಯಾಂತಂ ಕೀಟಂ ವ್ಯಪಶ್ಯತ್ ತಂ ಉವಾಚ ಕೃಷ್ಣಃ. ಹೀಗೆ ಹಿಂದೆ ನಾವು ನೋಡಿದಂತೆ ದೇವಾನುದೇವತೆಗಳಲ್ಲಿ ಇದ್ದಂತಹ ಮತ್ತು ಋಷಿಮುನಿಗಳಲ್ಲಿ ಇದ್ದಂತಹ ಕಲಿಯ ಸಂಹಾರ ಆಯಿತು, ಅಜ್ಞಾನದ ನಾಶ ಆಯಿತು. ಮನುಷ್ಯೋತ್ತಮರಲ್ಲಿ ಇದ್ದಂತಹ ಕಲಿಯನ್ನು ನಾಶ ಮಾಡಬೇಕಲ್ಲ, ಅದಕ್ಕೆ ವೇದವ್ಯಾಸ ದೇವರು ತೊಡಗಿದ್ದಾರೆ. ಯೇ ಯೇ ಚ ಸಂತಹ, ಜಗತ್ತಿನಲ್ಲಿ ಇರುವಂತಹ ಯಾರ್ಯಾರು ಸಜ್ಜನರು ಅಂತ ಇದ್ದಾರೆ ಅವರೆಲ್ಲರಲ್ಲೂ ಏನಾಗಿದೆ, ತಮಸಾನುವಿಷ್ಟಾಹ, ಅಜ್ಞಾನ ಅವರಲ್ಲಿ ತುಂಬಿಬಿಟ್ಟಿದೆ. ಅಜ್ಞಾನದ ರೂಪದಲ್ಲಿ ತಮಸ್ಸು ಕಲಿ ಅವರಲ್ಲಿ ತುಂಬಿದ್ದಾನೆ. ಹಾಗಾಗಿ ಅವರಿಗೆ ಸುವಾಕ್ಯೈಹಿ ಉತ್ತಮವಾದಂತಹ ಜ್ಞಾನವನ್ನು ಕೊಡಬೇಕು. ಅವರಲ್ಲಿ ಅಜ್ಞಾನ ತುಂಬಿದೆ, ಅವರಿಗೆ ಒಳ್ಳೆಯ ವಾಕ್ಯಗಳಿಂದಾಗಿ, ಮಹಾಭಾರತ ವಾಕ್ಯ, ವೇದಗಳ ವಾಕ್ಯ, ಪುರಾಣಗಳ ವಾಕ್ಯದಿಂದಾಗಿ ಅವರಿಗೆ ಉತ್ತಮ ಜ್ಞಾನವನ್ನು ಕೊಟ್ಟು ತಾನ್ ತಾನ್ ತಮಸಃ ವಿಮುಂಚನ್, ಅವರೆಲ್ಲರನ್ನೂ ಕೂಡ ಅಜ್ಞಾನದಿಂದಾಗಿ ರಹಿತರನ್ನಾಗಿ ಮಾಡಬೇಕು. ಅವರಿಗಿರುವಂತ ತಮಸ್ಸನ್ನ, ಅಜ್ಞಾನವನ್ನ ವಿಮುಂಚನ್, ಬಿಡಿಸಬೇಕು.
ಅದಕ್ಕೋಸ್ಕರ ವೇದವ್ಯಾಸ ದೇವರು ಏನ್ ಮಾಡ್ತಾ ಇದ್ದಾರೆ? ಚಚಾರ ಲೋಕಾನ್, ಲೋಕದಲ್ಲಿ ಎಲ್ಲ ಕಡೆ ಚಚಾರ ಸಂಚಾರ ಮಾಡ್ತಾ ಇದ್ದಾರೆ ವೇದವ್ಯಾಸ ದೇವರು. ಹೀಗೆ ಒಂದು ಸಲ ಯಾವುದೋ ಒಂದು ಊರಿಗೆ ಹೋಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಪಥಿಪ್ರಯಾಂತಂ, ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಕೀಟಂ ವ್ಯಪಶ್ಯತ್, ಒಂದು ಸಣ್ಣ ಕೀಟವನ್ನ, ಕ್ರಿಮಿಯನ್ನ ನೋಡಿದರು. ತಮ್ ಉವಾಚ ಕೃಷ್ಣ, ಅದನ್ನು ನೋಡಿ ಅದಕ್ಕೆ ಈ ರೀತಿಯಾಗಿ ಹೇಳಿದರು. ಮುಂದೆ ಏನು ಅಂತ ಹೇಳ್ತಾ ಇದ್ದಾರೆ ಅಂತ. ಈ ಏನು ಭಾಗ ಇದೆ, ಇದು ವಿಶೇಷವಾಗಿ ಮಹಾಭಾರತದ ಅನುಶಾಸನ ಪರ್ವದಲ್ಲಿ ಬರುತ್ತೆ. ಅನುಶಾಸನ ಪರ್ವದಲ್ಲಿ ಬರುವಂತಹ ಕಥೆ ಇದು. ಅಲ್ಲಿ ಹೇಳ್ತಾ ಇದ್ದಾರೆ, ಒಂದು ಸಲ ಕೃಷ್ಣ ದ್ವೈಪಾಯನ ಅರ್ಥಾತ್ ವೇದವ್ಯಾಸ ದೇವರು ಶಕಟವರ್ತ್ಮನಿ, ಬಂಡಿ ಹೋಗುವಂತಹ ದಾರಿ, ಎತ್ತಿನ ಬಂಡಿಗಳಿರ್ತಾವಲ್ಲ, ಎತ್ತಿನ ಬಂಡಿ ಹೋಗುವಂತಹ ಒಂದು ದಾರಿಯಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಒಂದು ಸಣ್ಣ ಕ್ರಿಮಿಯಲ್ಲಿ ಧಾವಂತ ಓಡಿ ಹೋಗ್ತಾ ಇದೆ. ಆವಾಗ ಇವರು ಕೇಳ್ತಾರೆ ವೇದವ್ಯಾಸ ದೇವರು, ಕೀಟ ತ್ರಸ್ತೋಸಿ ತ್ವರಿತಶ್ಚ ಲಕ್ಷಸೆ ಕುತಸ್ಥೆ ಭಯಂ ಅಂತ. ತುಂಬಾ ಹೆದರಿ ಬಿಟ್ಟಿದ್ದೀಯಾ ನೀನು, ಯಾಕೆ ಹೆದರಿದ್ದೀಯಾ, ಯಾಕೆ ನಿನಗೆ ಹೆದರಿಕೆ ಎಂಬುದಾಗಿ ಕೇಳ್ತಾರೆ. ಆವಾಗ ಆ ಕೀಟ ಹೇಳುತ್ತೆ ಅಂತೆ, ನೋಡಿ ಇಲ್ಲಿ ಇದು ಏನು ಬಂಡಿಗಳು, ಎತ್ತಿನ ಬಂಡಿ ಓಡಾಡುವಂತಹ ದಾರಿ, ಹಾಗಾಗಿ ಎತ್ತಿನ ಬಂಡಿಯ ಶಬ್ದ, ಎತ್ತಿನ ಬಂಡಿ ನಮ್ಗೆ ಹಳೆಬರಿಗೆ ಗೊತ್ತೇ ಇರುತ್ತೆ, ಅದರ ಧ್ವನಿ ತುಂಬಾ ಬರ್ತಾ ಇರುತ್ತೆ. ಯಾಕಂದ್ರೆ ಕಟ್ಟಿಗೆಯ ಚಕ್ರಗಳು, ಅದಕ್ಕೆ ಕಬ್ಬಿಣದ ಅಲಗುಗಳು, ಹಾಗಾಗಿ ಸ್ವಲ್ಪ ಆ ಕಡೆ ಈ ಕಡೆ ಆದಾಗ ಒಳ್ಳೆ ಧ್ವನಿ ತುಂಬಾ ಜೋರಾಗಿ ಧ್ವನಿ ಬರ್ತಾ ಇರುತ್ತೆ. ಅದಕ್ಕೆ ಕ್ರಿಮಿ ಹೇಳುತ್ತೆ, ಎತ್ತಿನ ಬಂಡಿಯ ಶಬ್ದವನ್ನು ಕೇಳಿದ ನನಗೆ ತುಂಬಾ ಹೆದರಿಕೆ ಆಗಿಬಿಟ್ಟಿದೆ. ದಾರುಣ ಸ್ವನಃ, ನನ್ನ ಜೀವವೇ ಹೋಗುತ್ತೆ, ಹೆದರಿಕೆ ಆಗ್ತಾ ಇದೆ ಅಂತ ಹೇಳುತ್ತೆ. ನಮಗೆ ಆ ಎತ್ತಿನ ಬಂಡಿಯ ಧ್ವನಿ ಏನೋ ಅನ್ಸೋದಿಲ್ಲ, ಆದರೆ ಕ್ರಿಮಿಯ ಶರೀರ ತುಂಬಾ ಪುಟ್ಟ ಶರೀರ, ಹಾಗಾಗಿ ಅದಕ್ಕೆ ಅದೇ ದೊಡ್ಡ ಧ್ವನಿ, ಅದಕ್ಕೆ ಹೆದರಿಕೆ ಆಗ್ತಾ ಇದೆ. ಹಾಗಾಗಿ ನಾನು ಏನ್ ಮಾಡ್ತಾ ಇದ್ದೇನೆ, ಓಡಿ ಹೋಗ್ತಾ ಇದ್ದೇನೆ ಎಂಬುದಾಗಿ ಹೇಳುತ್ತೆ ಅಂತೆ. ಇಷ್ಟು ವಿಚಾರ ಅಲ್ಲಿ ಬರುತ್ತೆ. ಅದಾದ ಮೇಲೆ ಅವರು ಹೇಳ್ತಾರೆ, ನಿನಗೆ ಉತ್ತಮ ಎಲ್ಲ ಇದನ್ನು ಕೊಡ್ತೇನೆ, ಅನುಗ್ರಹ ಮಾಡ್ತೇನೆ ಅಂತ ಹೇಳ್ತಾರೆ. ಅದರ ಮುಂದಿನ ಶ್ಲೋಕದಲ್ಲಿ ಬರುತ್ತೆ. ಒಟ್ಟಿನಲ್ಲಿ ವೇದವ್ಯಾಸ ದೇವರು ಆ ಕೀಟವನ್ನು ನೋಡಿದಾಗ ಅದರ ಪರಿಸ್ಥಿತಿ ಯಾವ ರೀತಿ ಇತ್ತು ಅಂದ್ರೆ, ತನ್ನ ಜೀವವನ್ನ ಉಳಿಸಿಕೊಳ್ಳಬೇಕು ಅಂತ ಓಡಿ ಹೋಗ್ತಾ ಇತ್ತು ಒಂದು ಕೀಟ. ಅದನ್ನ ವೇದವ್ಯಾಸ ದೇವರು ನೋಡಿ ಮುಂದೆ ಹೇಳುವಂತಹ ಮಾತನ್ನ ಅದಕ್ಕೆ ಹೇಳಿದರು ಅಂತ. ಏನು ಹೇಳಿದರು? ಭವಸ್ವ ರಾಜ ಕುಶರೀರಮೇತತ್ ತ್ಯಕ್ತ್ವೇತಿ ನೈಚ್ಛತ್ ತದಸೌ ತತಸ್ತಂ. ಅತ್ಯಕ್ತ ದೇಹಂ ನೃಪತಿಂ ಚಕಾರ.
ಪುರಾ ಸ್ವಭಕ್ತಂ ವೃಷಲಂ ಸುಲುಬ್ಧಂ. ಪದಚ್ಛೇದ. ಭವಸ್ವ ರಾಜ ಕುಶರೀರಂ ಏತತ್ ತ್ಯಕ್ತ್ವಾ ಇತಿ ನ ಐಚ್ಛತ್ ತತ್ ಅಸೌ ತತಃ ತಂ ಅತ್ಯಕ್ತದೇಹಂ ನೃಪತಿಂ ಚಕಾರ ಪುರಾ ಸ್ವಭಕ್ತಂ ವೃಷಲಂ ಸುಲುಬ್ಧಂ. ವೇದವ್ಯಾಸ ದೇವರು ಯಾಕೆ ಕ್ರಿಮಿಯನ್ನ ಮಾತಾಡಿಸಿದ್ರು? ದಾರಿಯಲ್ಲಿ ಹೋಗ್ಬೇಕಾದ್ರೆ ಸಾವಿರಾರು ಕ್ರಿಮಿಗಳು ಇರ್ತವೆ, ಸುತ್ತಮುತ್ತ ಅನೇಕ ಪ್ರಾಣಿಗಳು ಇರ್ತವೆ. ಆ ಎಲ್ಲಾ ಕ್ರಿಮಿಕೀಟಗಳನ್ನ, ಪ್ರಾಣಿಗಳನ್ನ, ಪಕ್ಷಿಗಳನ್ನ ಬಿಟ್ಟು ಇದೊಂದೇ ಕ್ರಿಮಿಯನ್ನ ಯಾಕೆ ವೇದವ್ಯಾಸ ದೇವರು ಮಾತಾಡ್ಸಿದ್ರು ಅಂದ್ರೆ, ಅದಕ್ಕೆ ಆಚಾರ್ಯ ಹೇಳ್ತಾ ಇದ್ದಾರೆ, ಪುರಾ ಸ್ವಭಕ್ತಂ ವೃಷಲಂ ಸುಲುಬ್ಧಂ. ಆ ಕ್ರಿಮಿ ಹಿಂದೆ, ಅರ್ಥಾತ್ ತನ್ನ ಹಿಂದಿನ ಜನ್ಮದಲ್ಲಿ ಒಬ್ಬ ಶೂದ್ರನಾಗಿದ್ದ, ವೃಷಲ ಶೂದ್ರ ಜನ್ಮದಲ್ಲಿ ಬಂದಿದ್ದ, ಸ್ವಭಕ್ತ, ಆದರೆ ಪರಮಾತ್ಮನ ಒಳ್ಳೆ ಭಕ್ತನಾಗಿದ್ದ, ಪರಮಾತ್ಮನಲ್ಲಿ ಭಾರಿ ಭಕ್ತಿಯನ್ನ ಇಟ್ಟಿದ್ದ. ಆದರೆ ಸುಲುಬ್ಧ, ಮಹಾ ಲೋಭಿಯಾಗಿದ್ದ, ಕೈ ಎತ್ತಿ ಒಂದು ಪೈಸೆಯನ್ನು ಖರ್ಚು ಮಾಡ್ತಾ ಇರ್ಲಿಲ್ಲ, ಅಷ್ಟು ಲುಬ್ಧ, ಜಿಪುಣನಾಗಿದ್ದ. ಹಿಂದಿನ ಜನ್ಮದಲ್ಲಿ ಪರಮಾತ್ಮನ ಭಕ್ತ, ಜೊತೆಗೆ ಒಬ್ಬ ಶೂದ್ರ, ಜೊತೆಗೆ ಮಹಾ ಜಿಪುಣನಾಗಿದ್ದ. ಯಾರು? ಈ ಕ್ರಿಮಿ. ಆ ವ್ಯಕ್ತಿ ಮುಂದಿನ ಜನ್ಮದಲ್ಲಿ ಕ್ರಿಮಿಯಾಗಿ ಹುಟ್ಟಿತ್ತು. ಹಾಗಾಗಿ ಒಳ್ಳೆ ಭಕ್ತನಾಗಿದ್ದ. ಅದರ ಫಲವಾಗಿ ವೇದವ್ಯಾಸದೇವರು ಹೇಳ್ತಾ ಇದ್ದಾರೆ, ಕ್ರಿಮಿಯೇ ನೀನು ಈ ಕುಶರೀರಂ ಏತತ್ ತ್ಯಕ್ತ್ವ, ನಿನಗೆ ಬಂದಂತಹ ಈ ಕುಶರೀರ, ಕೆಟ್ಟ ಶರೀರ, ಕ್ರಿಮಿಯ ಶರೀರ ಯಾವಾಗ ಹುಟ್ಟುತ್ತೆ ಯಾವಾಗ ಸಾಯುತ್ತೆ ಹೇಳಿ ಬರೋದಿಲ್ಲ, ಅಂತಹ ಕೆಟ್ಟ ಶರೀರ ಇದು. ಹಾಗಾಗಿ ಇಂತಹ ಕೆಟ್ಟ ಶರೀರವನ್ನು ನೀನು ತ್ಯಕ್ತ್ವ ಬಿಟ್ಟು ರಾಜಾಭವಸ್ವ, ರಾಜನಾಗು, ನೀನೇನು ಚಿಂತೆ ಮಾಡಬೇಡ, ನಿನ್ನ ಪುಣ್ಯದಂತೆ ನಾನು ನಿನಗೆ ಮಹಾರಾಜ ಪದವಿಯನ್ನು ಕೊಡ್ತೇನೆ, ಹಾಗಾಗಿ ಬೇಗನೆ ಈ ಶರೀರವನ್ನು ಬಿಟ್ಬಿಡು, ನಿನಗೆ ಒಳ್ಳೆಯ ರಾಜ ಜನ್ಮವನ್ನು ಕೊಡ್ತೇನೆ ಅಂತ ವೇದವ್ಯಾಸದೇವರು ಹೇಳ್ತಾರೆ ಅಂತೆ. ಅದಕ್ಕೆ ಕ್ರಿಮಿ ಹೇಳುತ್ತೆ, ನೈಚ್ಛತ್ ತದಸೋ ತತಸ್ಥಂ, ಅದನ್ನು ಬಿಡ್ಲಿಕ್ಕೆ ರೆಡಿ ಆಗ್ಲಿಲ್ಲ ಅಂತ. ಯಾಕೆಂದ್ರೆ ಹಿಂದಿನ ಜನ್ಮದ ವಾಸನೆ ಇನ್ನೂ ಅದೇ ರೀತಿ ಇತ್ತು ಅಂತ. ಹಿಂದಿನ ಜನ್ಮದಲ್ಲಿ ಮಹಾ ಜಿಪುಣ ಆ ವ್ಯಕ್ತಿ, ಈ ಜನ್ಮದಲ್ಲಿಯೂ ಕೂಡ ಅದರ ಸಂಸ್ಕಾರದ ಪ್ರಭಾವದಿಂದಾಗಿ ಸಾಕ್ಷಾತ್ ಪರಮಾತ್ಮನೇ ಎದುರುಗಡೆ ಬಂದು ನಿನ್ನನ್ನು ರಾಜನನ್ನಾಗಿ ಮಾಡ್ತೇನೆ, ಈ ಕ್ರಿಮಿ ಶರೀರವನ್ನು ಬಿಡು ಅಂತ ಹೇಳಿದ್ರೆ, ಆ ಕ್ರಿಮಿ ಶರೀರ ಮೇಲಿನ ವ್ಯಾಮೋಹದಿಂದಾಗಿ ನಾನು ಕ್ರಿಮಿ ಶರೀರ ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳುತ್ತೆ. ಅಷ್ಟು ಹೇಳಿದಾಗ ವೇದವ್ಯಾಸ ದೇವರು ಹೇಳ್ತಾರೆ, ಆಯ್ತು ಸರಿ, ನಿನಗೆ ಇದೇ ದೇಹದಿಂದಾಗಿ ರಾಜನನ್ನಾಗಿ ಮಾಡ್ತೇನೆ ಅಂತ. ಅತ್ಯಕ್ತ ದೇಹ, ತ್ಯಕ್ತ ದೇಹ ಅಂದ್ರೆ ಬಿಡೋದು, ದೇಹ ಬಿಡೋದು. ಅತ್ಯಕ್ತ ದೇಹ, ಆ ಕ್ರಿಮಿಯ ಶರೀರವನ್ನ ಬಿಡಿಸದೇನೆ ಏನ್ ಮಾಡಿದ್ರು, ಅವನನ್ನ ರಾಜನನ್ನಾಗಿ ಮಾಡಿದರು. ನೃಪತಿಂ ಚಕಾರ ಅಂತ ವೇದವ್ಯಾಸ ದೇವರು ಒಂದು ಕ್ರಿಮಿಯನ್ನ ರಾಜನನ್ನಾಗಿ ಮಾಡಿದರು. ನಾವು ಒಂದು ಪದ್ಯದಲ್ಲಿ ಕೇಳ್ತೇವೆ, ಮಧ್ವಾಂತರ್ಗತ ವೇದವ್ಯಾಸ ಕಾಯೋ ಶುದ್ಧ ಮೂರ್ತಿ ಸರ್ವೇಶ ಅಂತ. ಅದರಲ್ಲಿ ಹೇಳ್ತಾರೆ ಕ್ರಿಮಿಯಿಂದ ರಾಜ್ಯವಾಳಿಸಿದೆ ಅಂತ. ಅಂದ್ರೆ ಪರಮಾತ್ಮ ಏನನ್ನು ಬೇಕಾದರೂ ಕೂಡ ಮಾಡ್ಲಿಕ್ಕೆ ಸಾಮರ್ಥ್ಯ ಇದೆ ಅಂತ. ಒಬ್ಬ ದೊಡ್ಡ ಮಹಾ ಚಕ್ರವರ್ತಿಯನ್ನು ಕೆಳಗೆ ನೂಕಿ ಹಾಕುವಂತ ಸಾಮರ್ಥ್ಯವೂ ಇದೆ. ಬಲಿ ಚಕ್ರವರ್ತಿಯ ಕತೆ ಕೇಳ್ತೇವೆ. ಹಾಗೆ ದಾರಿಯಲ್ಲಿ ಹೋಗ್ತಾ ಇದ್ದಂತಹ ಒಂದು ಸಣ್ಣ ಕ್ರಿಮಿಯನ್ನು ಕೂಡ ಸಿಂಹಾಸನದ ಮೇಲೆ ಕೂಡಿಸುವಂತಹ ಶಕ್ತಿ ಸಾಮರ್ಥ್ಯವೂ ಕೂಡ ಪರಮಾತ್ಮನಿಗಿದೆ ಅಂತ. ಹೀಗೆ ಒಟ್ಟಿನಲ್ಲಿ ಅದನ್ನ ರಾಜನನ್ನಾಗಿ ಮಾಡಿದರು ವೇದವ್ಯಾಸ ದೇವರು. ಒಂದು ಪುಟ್ಟ ಕ್ರಿಮಿಯನ್ನು ತೆಗೆದುಕೊಂಡು ಹೋಗಿ ಮಹಾರತ್ನ ಖಚಿತವಾದಂತಹ ಸಿಂಹಾಸನದ ಮೇಲೆ ಕೂಡಿಸಿದರು. ಮುಂದೆ ಏನಾಯಿತು? ಲೋಭಾತ್ಸ ಕೀಟತ್ವಂ ಉಪೇತ್ಯ ಕೃಷ್ಣ ಪ್ರಸಾದತಶ್ಚಾಶು ಬಭೂವ ರಾಜ. ತದೈವ ತಂ ಸರ್ವ ನೃಪಾಹ ಪ್ರಣೇಮುಹು ದದುಃ ಕರಂ ಚಾಸ್ಯ ಯಥೈವ ವೈಶ್ಯಾಃ. ಪದಚ್ಛೇದ. ಲೋಭಾತ್ ಸಹ ಕೀಟತ್ವಂ ಉಪೇತ್ಯ ಕೃಷ್ಣ ಪ್ರಸಾದತಃ ಚ ಆಶು ಬಭೂವ ರಾಜ. ತದಾ ಏವ ತಂ ಸರ್ವನೃಪಾಃ ಪ್ರಣೇಮುಹು ದದುಃ ಕರಂ ಚ ಅಸ್ಯ ಯಥಾ ಏವ ವೈಶ್ಯಾಃ. ಸರಿ, ಪರಮಾತ್ಮನ ದೊಡ್ಡ ಭಕ್ತ ಆಗಿದ್ದ ಅಂತ ಹೇಳ್ತೀರಾ, ಅವನಿಗೆ ಕೀಟ ಜನ್ಮ ಯಾಕೆ ಬಂತು ಅಂತಂದ್ರೆ ಲೋಭಾತ್ಸ ಕೀಟತ್ವ ಉಪೇತ್ಯ. ಲೋಭ ಮಾಡಿದರೆ, ಅತಿಯಾದಂತಹ ಲೋಭವನ್ನು ಮಾಡಿದರೆ ಕೀಟ ಜನ್ಮ ಬರುತ್ತೆ ಅಂತ. ಹಾಗಾಗಿ ಅವನು ಮಾಡಿದಂತಹ ಅತಿಯಾದ ಲೋಭದಿಂದಾಗಿ ಕೀಟ ಜನ್ಮ ಬಂದಿತ್ತು. ಹಾಗಿದ್ದರೂ ಕೂಡ ಕೃಷ್ಣ ಪ್ರಸಾದತಃ, ಕೃಷ್ಣ ಅಂದ್ರೆ ಇಲ್ಲಿ ವೇದವ್ಯಾಸ ದೇವರು, ಕಪ್ಪಾಗಿರುವಂತವರು ಅಂತ. ಆ ವೇದವ್ಯಾಸ ದೇವರ ಅನುಗ್ರಹದಿಂದಾಗಿ ಆ ಕ್ರಿಮಿ ಏನಾಯಿತು, ರಾಜಾ ಬಭುವ, ರಾಜನಾಗಿ ಬರೀಲಿಕ್ಕೆ ಪ್ರಾರಂಭ ಆಯಿತು. ಆವಾಗ ಏನಾಯಿತು, ತದೈವ ಆ ಸಂದರ್ಭದಲ್ಲಿ ಸರ್ವ ನೃಪಾಹ ತಂ ಪ್ರಣೇಮುಹು, ಎಲ್ಲ ಮಹಾರಾಜಾದಿ ರಾಜರೂ ಕೂಡ ಬಂದು ಆ ಕ್ರಿಮಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ ಅಂತೆ. ಅಷ್ಟು ಅಲ್ಲ, ಕರಂ ಚಾಸ್ತಿ ಯಥೈವ ವೈಶ್ಯಾಹ, ಯಥೈವ ವೈಶ್ಯ, ಯಾವ ರೀತಿಯಾಗಿ ವ್ಯಾಪಾರಿಗಳು ಟ್ಯಾಕ್ಸ್ ಅನ್ನ ಕಟ್ತಾರೋ, ಕರವನ್ನ ಕಟ್ತಾರೋ, ಆ ರೀತಿಯಾಗಿ ಎಲ್ಲ ರಾಜ ಮಹಾರಾಜರು ಕೂಡ ಬಂದು ಈ ಕ್ರಿಮಿಗೆ ಟ್ಯಾಕ್ಸ್ ಕಟ್ತಾ ಇದ್ದಾರೆ, ಕರವನ್ನ ಕಟ್ತಾ ಇದ್ದಾರೆ. ಇದು ವೇದವ್ಯಾಸ ದೇವರ ಮಹಿಮೆ. ದೊಡ್ಡ ಸಿಂಹಾಸನ, ಅದರ ಮೇಲೆ ಸಣ್ಣ ಕ್ರಿಮಿ, ಕ್ರಿಮಿ ಕೂತ್ಕೊಂಡೆ ಕಾಣಿಸುತ್ತೋ ಇಲ್ಲ ಅದು ಕೂಡ ಡೌಟು. ಅಂತಹ ಸಣ್ಣ ಕ್ರಿಮಿಗೆ ಎಲ್ಲ ಮಹಾರಾಜಾದಿರಾಜರು ಕೂಡ ಒಂದು ಸಾಷ್ಟಾಂಗ ಹಣೆಬಾಗಿ ನಮಸ್ಕಾರ ಮಾಡ್ತಾ ಇದ್ದಾರೆ, ಟ್ಯಾಕ್ಸ್ ಕಟ್ತಾ ಇದ್ದಾರೆ. ಈ ರೀತಿಯಾಗಿ ಉತ್ತಮವಾದಂತಹ ಅನುಗ್ರಹವನ್ನ ವೇದವ್ಯಾಸ ದೇವರು ತಮ್ಮ ಭಕ್ತನಿಗೆ ಮಾಡಿದರು. ಮುಂದೆ ಉವಾಚತಂ ಭಗವಾನ್ ಮುಕ್ತಿಮಸ್ಮಿನ್ ತವ ಕ್ಷಣೇ ಧಾತುಂ ಅಹಂ ಸಮರ್ಥಃ. ತಥಾಪಿ ಸೀಮಾರ್ಥಂ ಅವಾಪ್ಯ ವಿಪ್ರ ತನುಂ ವಿಮುಕ್ತೋ ಭವ ಮತ್ಪ್ರಸಾದಾತ್. ಪದಚ್ಛೇದ. ಉವಾಚ ತಂ ಭಗವಾನ್ ಮುಕ್ತಿಂ ಅಸ್ಮಿನ್ ತವ ಕ್ಷಣೇ ದಾತುಂ ಅಹಂ ಸಮರ್ಥಃ ತಥಾಪಿ ಸೀಮಾರ್ಥಂ ಅವಾಪ್ಯ ವಿಪ್ರತನುಂ ವಿಮುಕ್ತಃ ಭವ ಮತ್ಪ್ರಸಾದಾತ್. ಹೀಗೆ ವೇದವ್ಯಾಸ ದೇವರು ಆ ಕ್ರಿಮಿಗೆ ಪಟ್ಟಾಭಿಷೇಕ ಎಲ್ಲವನ್ನು ಕೂಡ ಮಾಡಿ ರಾಜನನ್ನಾಗಿ ಮಾಡಿದರು. ರಾಜನಾದ್ಮೇಲೆ ಹೇಳ್ತಾ ಇದ್ದಾರೆ ಆ ಕ್ರಿಮಿಗೆ, ನೋಡು ಕ್ರಿಮಿ, ನಿನಗಿಷ್ಟೆಲ್ಲ ಮಾಡಿದ್ದೇನೆ, ಅಷ್ಟು ಮಾತ್ರ ಅಲ್ಲ, ಅಸ್ಮಿನ್ ಕ್ಷಣೆ, ಈ ಕ್ಷಣದಲ್ಲಿಯೇನೆ ನಾನು ನಿನಗೆ ಏನ್ ಕೊಡ್ಲಿಕ್ಕೆ ಸಾಧ್ಯ, ಮುಕ್ತಿಯನ್ನು ಕೊಡ್ಲಿಕ್ಕೆ ನನಗೆ ಸಾಮರ್ಥ್ಯ ಇದೆ. ಈ ಕ್ಷಣದಲ್ಲಿ ನಿನಗೆ ಏನು ಮೋಕ್ಷ ಕೊಡ್ಲಿಕ್ಕೆ ನನಗೆ ಸಾಮರ್ಥ್ಯ ಇದೆ. ಆದರೆ ಏನಲ್ಲ, ಸೀಮಾರ್ಥಂ ಅವಾಪ್ಯ, ಲೋಕಕ್ಕೆ ಒಂದು ಸೀಮೆ ಅಂತ ಇದೆ, ಅರ್ಥಾತ್ ಮೋಕ್ಷ ಪಡಿಬೇಕಾದ್ರೆ ಇಷ್ಟೆಲ್ಲ ಒಂದಿಷ್ಟು ಮಾಡ್ಬೇಕು ಅಂತ ನಿಯಮ ಇದೆ. ನನಗೆ ಆ ಸಾಮರ್ಥ್ಯ ಇದೆ. ಪರಮಾತ್ಮನಿಗೆ ಅವನು ಸರ್ವಸಮರ್ಥ, ಏನನ್ನು ಬೇಕಾದರೂ ಯಾವಾಗಲೂ ಬೇಕಾದರೂ ಮಾಡುವಂತ ಸಾಮರ್ಥ್ಯ ಪರಮಾತ್ಮನಿಗಿದೆ. ಆದರೆ ಲೋಕದ ಒಂದು ನಿಯಮವನ್ನ ಕಾಪಾಡ್ಲಿಕ್ಕೆ, ತಥಾಪಿ ಸೀಮಾರ್ಥಂ, ಸೀಮಾ ಅಂದ್ರೆ ಒಂದು ಮರ್ಯಾದೆ, ಲಿಮಿಟ್ ಅಂತ, ಅದನ್ನ ಕಾಪಾಡ್ಲಿಕ್ಕೋಸ್ಕರ ನಾನೇನ್ ಮಾಡ್ತಾ ಇದ್ದೇನೆ, ನೀನು ಮುಂದೆ ವಿಪ್ರತನುಂ ಬ್ರಾಹ್ಮಣ ಶರೀರವನ್ನ ಅವಾಪ್ಯ ಪಡೆದುಕೊಂಡು ಅಲ್ಲಿ ನೀನೇನಾಗ್ಬೇಕು, ಮತ್ಪ್ರಸಾದ ವಿಮುಕ್ತೋಭವ, ನನ್ನ ಅನುಗ್ರಹದಿಂದಾಗಿ ನೀನು ಮೋಕ್ಷಕ್ಕೆ ಹೋಗ್ಬೇಕು ಅಂತ. ಒಟ್ಟು ತಾತ್ಪರ್ಯ ಇಷ್ಟು ವೇದವ್ಯಾಸದೇವರು ಹೇಳ್ತಾ ಇದ್ದಾರೆ. ನಿನಗೆ ಈಗಲೇ ನನಗೆ ಮೋಕ್ಷ ಕೊಡ್ಲಿಕ್ಕೆ ಸಾಮರ್ಥ್ಯ ಇದೆ, ಆದರೆ ಲೋಕದ ಒಂದು ನಿಯಮದ ಪ್ರಕಾರ ನೀನು ಮುಂದೆ ಬ್ರಾಹ್ಮಣನಾಗಿ ಹುಟ್ಟಿ ಅಲ್ಲಿ ಸಾಧನೆಯನ್ನು ಮಾಡಿ ಅಲ್ಲಿ ನನ್ನ ಅನುಗ್ರಹದಿಂದಾಗಿ ನೀನು ಮೋಕ್ಷಕ್ಕೆ ಹೋಗು ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಅದಕ್ಕೆ ಒಂದು ಆಚಾರ್ಯರು ಕೂಡ ಗೀತಾ ತಾತ್ಪರ್ಯದಲ್ಲಿ ಒಂದು ಮಾತು ಹೇಳ್ತಾರೆ. ಸರ್ವೇಷಾಂ ಅಪಿ ಜೀವಾನಾಂ ಅಂತ್ಯದೇಹೋ ಯಥಾ ನಿಜಃ ಮುಕ್ತೋಚ ನಿಜ ಭಾವಸ್ಯಾತ್ ಕರ್ಮ ಭೋಗಾಂತತೋಪಿ ಚ ಎಂಬುದಾಗಿ. ಅಂದ್ರೆ ಸಾಧನೆ ಅನೇಕ ಜನ್ಮಗಳಲ್ಲಿ ಆಗುತ್ತೆ. ಬಹೂನಾಂ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ಅಂತ. ಮೋಕ್ಷ ಪಡಿಬೇಕು ಅಂದ್ರೆ ಒಂದು ಜನ್ಮದ ಸಾಧನೆ ಸಾಕಾಗೋದಿಲ್ಲ, ಅನೇಕ ಜನ್ಮಗಳಲ್ಲಿ ಸಾಧನೆ ಮಾಡಿದಾಗ ಮೋಕ್ಷ ಆಗುತ್ತೆ. ಸಾಧನೆ ಅನೇಕ ಜನ್ಮದಲ್ಲಿ ಆಗಿರುತ್ತೆ, ಆದ್ರೆ ಮೋಕ್ಷ ಪಡಿಬೇಕು ಅಂತಂದ್ರೆ ಆವಾಗ ಅವನ ಚರಮ ದೇಹ ಅರ್ಥಾತ್ ಕೊನೆಯ ಶರೀರ ಯಾವ್ದಿರುತ್ತೆ ಅಂದ್ರೆ ಅವನಿಗೆ ಇನ್ನು ಮುಂದೆ ಅವನಿಗೆ ಜನ್ಮ ಇಲ್ಲ, ಭೂಮಿಯಲ್ಲಿ ಇದೇ ಕೊನೆಯ ಜನ್ಮ. ಆ ಸಂದರ್ಭದಲ್ಲಿ ಅವನಿಗೆ ಕೊನೆಯ ಜನ್ಮ ಯಾವ್ದು ಬಂದಿರುತ್ತೆ ಅಂತಂದ್ರೆ ಅವನ ಸ್ವರೂಪ ಅವಭೂತವಾದದ್ದು, ಅರ್ಥಾತ್ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಜೀವರಲ್ಲೂ ನಾಲ್ಕು ಭಾಗ ಇದೆ. ಅದರಲ್ಲಿ ಅವನು ಬ್ರಾಹ್ಮಣ ಜೀವನಾಗಿದ್ದರೆ ಅವನಿಗೇನಾಗುತ್ತೆ, ಕೊನೆಯ ಜನ್ಮದಲ್ಲಿ ಅರ್ಥಾತ್ ಮುಕ್ತಿಗೆ ಹೋಗೋದಕ್ಕಿಂತ ಮುಂಚಿನ ಜನ್ಮದಲ್ಲಿ ಆ ವ್ಯಕ್ತಿಗೆ ಏನ್ ಬರುತ್ತೆ, ಬ್ರಾಹ್ಮಣ ಶರೀರ ಅನ್ನೋದು ಬರಬೇಕು ಅಂತ ನಿಯಮ, ಪರಮಾತ್ಮ ಮಾಡಿದಂತಹ ನಿಯಮ. ಹಾಗಾಗಿ ಸ್ವರೂಪತಃ ಯಾವನು ಬ್ರಾಹ್ಮಣನಾಗಿರ್ತಾನೋ ಅವನು ಕೊನೆಯ ಶರೀರದಲ್ಲಿ ಬ್ರಾಹ್ಮಣನಾಗಿ ಹುಟ್ಟಿ ಸಾಧನೆ ಮಾಡಿ ಮುಕ್ತಿ ಪಡಿಬೇಕು ಅಂತ ಇದು ಜಗತ್ತಿನ ಒಂದು ನಿಯಮ. ಹಾಗಾಗಿ ಅದನ್ನ ಏನು ರೂಲ್ಸ್ ಅನ್ನ ಫಾಲೋ ಮಾಡ್ಲಿಕ್ಕೋಸ್ಕರ ವೇದವ್ಯಾಸ ದೇವರು ಏನ್ ಮಾಡಿದ್ರು, ಆ ರೀತಿಯಾಗಿ ನೀನು ಮುಂದೆ ಬ್ರಾಹ್ಮಣನಾಗಿ ಹುಟ್ಟು ಎಂಬುದಾಗಿ ಹೇಳ್ತಾ ಇದ್ದಾರೆ. ಮುಂದೆ ಜ್ಞಾನಂ ಚ ತಸ್ಮೈ ವಿಮಲಂ ದದೌ ಮಹೀಂ ವಿಮಲಂ ದದೌ ಸಹ ಮಹೀಂ ಚ ಸರ್ವಾಂ ಬುಭುಜೆ ತದಂತೆ. ತ್ಯಕ್ತ್ವಾ ತನುಂ ವಿಪ್ರವರತ್ವಮೇತ್ಯ ಪದಂ ಹರೇರಾಪ ಸುತತ್ವವೇದಿ. ಪದಚ್ಛೇದ. ಜ್ಞಾನಂ ಚ ತಸ್ಮೈ ವಿಮಲಂ ದದೌ ಸಹ ಮಹೀಂ ಚ ಸರ್ವಾಂ ಭುಜೆ ತದಂತೆ ತ್ಯಕ್ತ್ವಾ ತನುಂ ವಿಪ್ರವರತ್ವಂ ಏತ್ಯ ಏತ್ಯ ಪದಂ ಹರೇಹೇ ಆಪ ಸುತತ್ವವೇದಿ. ಹೀಗೆ ವೇದವ್ಯಾಸ ದೇವರು ಏನ್ ಮಾಡ್ತಾ ಇದ್ದಾರೆ? ತಸ್ಮೈ ವಿಮಲಂ ಜ್ಞಾನಂ ದದೌ, ಆ ಕೀಟಕ್ಕೆ ಉತ್ತಮವಾದಂತಹ ವಿಮಲ ಶುದ್ಧವಾದಂತಹ ಜ್ಞಾನವನ್ನ ನೀಡಿದರು. ಹೀಗೆ ಕೀಟ ಶರೀರದಲ್ಲಿ ಇದ್ದಾಗಲೇನೆ ಉತ್ತಮ ಜ್ಞಾನವಂತ ಆದ ಆ ವ್ಯಕ್ತಿ. ಅದೇ ರೀತಿಯಾಗಿ ಮಹೀಂಚ ಸರ್ವಾಂ ಬಹುಜೆ, ಇಡೀ ಭೂಮಿಯನ್ನ ಆ ಕೀಟ ಆಳ್ತಾ ಇದೆ. ತದಂತೆ ಕೊನೆಯಲ್ಲಿ ಏನ್ ಮಾಡಿತು? ತ್ಯಕ್ತ್ವಾ ತನುಂ, ಆ ಶರೀರವನ್ನ ಬಿಟ್ಟು ವಿಪ್ರವರತ್ವಮೇತ್ಯ, ಶ್ರೇಷ್ಠ, ಬರೀ ಬ್ರಾಹ್ಮಣ ಜನ್ಮ ಅಲ್ಲ, ಶ್ರೇಷ್ಠವಾದಂತಹ ಬ್ರಾಹ್ಮಣ ಜನ್ಮ, ವಿಪ್ರವರ ಶ್ರೇಷ್ಠವಾದಂತಹ ಬ್ರಾಹ್ಮಣನಾಗಿ ಹುಟ್ಟಿ ಮುಂದೆ ಸುತತ್ವವೇದಿ, ಉತ್ತಮವಾದಂತಹ ಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ಹರೇಹೇ ಪದಮಾಪ, ಹರಿಯ ಪಾದವನ್ನು ಸೇರಿದ ಅಂತ. ಈ ರೀತಿಯಾಗಿ ಕ್ರಿಮಿಯಾಗಿ ಹುಟ್ಟಿದಾಗಲೇನೆ ಅದಕ್ಕೆ ಉತ್ತಮವಾದಂತಹ ಜ್ಞಾನ ಕೊಟ್ಟರು ವೇದವ್ಯಾಸ ದೇವರು. ಅದರಿಂದ ಸಮಗ್ರ ಭೂಮಿಯನ್ನ ಆಳಿಸಿದರು. ಮುಂದೆ ಆ ಕ್ರಿಮಿ ಏನಾಯಿತು? ಉತ್ತಮ ಬ್ರಾಹ್ಮಣ ಜನ್ಮವನ್ನು ಪಡೆದುಕೊಂಡು ಒಳ್ಳೆಯ ಸಾಧನೆಯನ್ನು ಮಾಡಿ ಪರಮಾತ್ಮನ ಪಾದವನ್ನು ಸೇರಿದರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದೆ ಏವಂ ಬಹೂನ್ ಸಂಸೃತಿ ಬಂಧತಃ ಪ್ರಭುಃ ವ್ಯಮೋಚಯತ್ ವ್ಯಾಸತನುರ್ಜನಾರ್ದನಃ. ಬಹೂನ್ಯಚಿಂತ್ಯಾನಿ ಚ ತಸ್ಯ ಕರ್ಮಾಣಿ ಅಶೇಷ ದೇವೇಶ ಸದೋದಿತಾನಿ.
ಪದಚ್ಛೇದ. ಏವಂ ಬಹೂನ್ ಸಂಸೃತಿಬಂಧತಃ ಪ್ರಭುಃ ವ್ಯಮೋಚಯತ್ ವ್ಯಾಸತನುಃ ಜನಾರ್ದನಃ ಬಹೂನಿ ಅಚಿಂತ್ಯಾನಿ ಚ ತಸ್ಯ ಕರ್ಮಾಣಿ ಅಶೇಷ ದೇವೇಶ ಸದೋದಿತಾನಿ. ಇದು ಒಂದು ದೃಷ್ಟಾಂತ ಮಾತ್ರ ಆಚಾರ್ಯ ಹೇಳ್ತಾ ಇದ್ದಾರೆ. ಇದು ಕ್ರಿಮಿಯ ಒಂದು ದೃಷ್ಟಾಂತ, ಒಂದು ಅತ್ಯಂತ ಸಣ್ಣ ದೃಷ್ಟಾಂತ. ಆದರೆ ವೇದವ್ಯಾಸ ದೇವರು ಈ ರೀತಿಯಾಗಿ ಬಹೂನ್, ಒಬ್ಬರನ್ನಲ್ಲ ಇಬ್ಬರನ್ನಲ್ಲ, ಮೋಕ್ಷಯೋಗ್ಯರಾದಂತಹ ಅನೇಕ ಜನರನ್ನ ಸಂಸೃತಿ ಬಂಧತಃ, ಸಂಸಾರದ ಬಂಧನದಿಂದಾಗಿ ಏನ್ ಮಾಡಿದ್ದಾರೆ? ವ್ಯಮೋಚಯತ್ ವ್ಯಾಸತನುಹು ಜನಾರ್ದನಃ. ಜನಾರ್ದನಃ ಜನ್ಮ, ಜನಾರ್ದನ ಶಬ್ದಕ್ಕೆ ಅರ್ಥ ನೋಡಿದ್ದೇವೆ ಹಿಂದೆ, ನಮ್ಮ ಜನ್ಮವನ್ನೇ ನಾಶ ಮಾಡುವಂಥವ್ರು, ಮತ್ತೆ ಹುಟ್ಟಿಲ್ಲದಂತೆ ಮಾಡುವಂಥವ್ರು ಅಂತ. ಅಂತಹ ಪರಮಾತ್ಮ ವ್ಯಾಸತನುಹು ವೇದವ್ಯಾಸ ರೂಪಿಯಾಗಿ ಅನೇಕ ಜನರನ್ನ ಈ ಸಂಸಾರದ ಬಂಧನದಿಂದಾಗಿ ಅವರನ್ನೆಲ್ಲರನ್ನು ಕೂಡ ಬಿಡುಗಡೆ ಮಾಡಿದ. ಅವರಿಗೆ ಜ್ಞಾನದ ಉಪದೇಶವನ್ನು ಮಾಡಿ ಅವರ ಮೂಲಕ ಸಾಧನೆಯನ್ನು ಮಾಡಿಸಿ ಅವರನ್ನ ಮೋಚನಗೊಳಿಸಿದ. ಹೀಗೆ ಪರಮಾತ್ಮನ ಮಹಿಮೆಗಳು ಒಂದಲ್ಲ ಎರಡಲ್ಲ, ಬಹೂನಿ ಅನೇಕ ಅವನ ಮಹಿಮೆಗಳು, ಅವೆಲ್ಲವೂ ಕೂಡ ಅಚಿಂತ್ಯಾನಿ. ಯಾವುದೋ ಒಂದು ಎರಡನ್ನ ನಾವು ಚಿಂತನೆ ಮಾಡಬಹುದು, ಅದು ಕೂಡ ನಮ್ಮ ಯೋಗ್ಯತೆಗೆ ಅನುಗುಣವಾಗಿ. ಆದರೆ ಪರಿಪೂರ್ಣವಾಗಿ ಪರಮಾತ್ಮನ ಮಹಿಮೆಯನ್ನ ಚಿಂತನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಪರಮಾತ್ಮನ ಮಹಿಮೆಗಳು ಅನೇಕ, ಅವೆಲ್ಲವೂ ಕೂಡ ಅಚಿಂತ್ಯ, ಚಿಂತನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಅವನ ತಸ್ಯ ಕರ್ಮಾಣಿ, ಅವನ ಕರ್ಮಗಳನ್ನ ಅಶೇಷ ದೇವೇಶ ಸದೋದಿತಾನಿ. ಅಶೇಷ ದೇವೇಶ, ಎಲ್ಲ ದೇವೇಶರು ಅಂದ್ರೆ ಶ್ರೇಷ್ಠ ದೇವತೆಗಳು, ದೇವೋತ್ತಮರು ಅದನ್ನ ಏನ್ ಮಾಡ್ತಾರೆ? ಸದೋದಿತಾನಿ, ಸದಾ ಉದಿತ, ನಿರಂತರವಾಗಿ ಸದಾ ಕಾಲ ಅವುಗಳನ್ನ ಉದಿತಾನಿ ಹೇಳ್ತಾ ಇರ್ತಾರೆ. ಅರ್ಥಾತ್ ಪರಮಾತ್ಮನ ಮಹಿಮೆಗಳನ್ನ ನಿರಂತರವಾಗಿ ಎಲ್ಲ ದೇವಶ್ರೇಷ್ಠರು ತಾವು ನಿರಂತರವಾಗಿ ಸ್ತೋತ್ರ ಮಾಡ್ತಾ ಇರ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ವೇದವ್ಯಾಸ ದೇವರ ಅವರು ಮಾಡಿದಂತಹ ವೇದಗಳ ವಿಭಾಗ, ಅದರ ಮೂಲಕ ಸಜ್ಜನರ ಉದ್ಧಾರ, ಅದರಲ್ಲೂ ಕೂಡ ಆಶ್ಚರ್ಯ ಅನಿಸುವಂತೆ ಒಂದು ಸಣ್ಣ ಕ್ರಿಮಿಯನ್ನು ಕೂಡ ಉದ್ಧಾರ ಮಾಡಿದಂತಹ ವೇದವ್ಯಾಸ ದೇವರ ಒಂದು ಚರಿತ್ರೆಯನ್ನು ಆಚಾರ್ಯ ತಿಳಿಸ್ತಾ ಇದ್ದಾರೆ. ಮತ್ತೆ ಮುಂದೆ ವೇದವ್ಯಾಸ ದೇವರ ಮಗನಾಗಿ ಸಾಕ್ಷಾತ್ ಮಹಾರುದ್ರ ದೇವರು ಅವತಾರ ಮಾಡುವಂತಹ ಚರಿತ್ರೆ, ಶುಕಾಚಾರ್ಯರ ಜನ್ಮ ಚರಿತ್ರೆ, ಅದರ ವಿಚಾರವನ್ನು ತಿಳಿಸ್ತಾರೆ. ಆ ವಿಚಾರವನ್ನು ಮತ್ತೆ ನಾಳೆ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.